Hi, hello viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಷ್ಟು ದಿನ ಯಾವುದೇ ರೀತಿ ವೀಡಿಯೋಸ್ಗಳಾಗಿರ್ಬೋದು, ಮಿನಿ ಲಾಗ್ ಕೂಡ ಆಗಿರ್ಬೋದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಯಾಕೆ ಅಂತಂದರೆ ತುಂಬ ಕೆಲಸಗಳಲ್ಲಿ ಬ್ಯುಸಿ ಆದೆ ಅಂತಲೇ ಹೇಳ್ಬೋದು. ನಾನು ಮೊದಲೇ ಶಾಪ್ನ ಇಟ್ಟಿರೋದ್ರಿಂದ ಶಾಪ್ಗೆ ಬ್ಲೌಸ್ಗಳು ಸ್ಟಿಚ್ ಮಾಡ್ಸೋಕ್ಕಾಗಿರ್ಬೋದು, ಮತ್ತು ಏನಾದರೂ ತೊಗೊಳಕ್ಕಾಗಿರ್ಬೋದು, ಮತ್ತು ಇವಾಗ ಪಾರ್ಲರ್ ಮಾಡಿರೋದ್ರಿಂದ ಪಾರ್ಲರ್ ಕೆಲಸದಲ್ಲೂ ಕೂಡ ಬ್ಯುಸಿ ಆಗಿಬಿಟ್ಟಿರ್ತೀನಿ ಅಂತಲೇ ಇವಾಗ ಯಾವುದೇ ರೀತಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡುವಂಥ ವೀಡಿಯೋಸ್ಗಳನ್ನೇ ಕೆಲಸನೇ ವೀಡಿಯೋನ ಮಾಡಿಕೊಂಡ್ರೆ ಒಂದು ದಿನದಲ್ಲಿ 4 ವೀಡಿಯೋ ಅಪ್ಲೋಡ್ ಮಾಡುವಷ್ಟು ಕೆಲಸನ ಇರುತ್ತೆ. ಬಟ್ ಇವತ್ತು ಅಷ್ಟು ಕೆಲಸಗಳ ಮಧ್ಯೆಯೂ ಸ್ವಲ್ಪ ಫ್ರೀ ಮಾಡ್ಕೊಂಡು ಒಂದು ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ತುಂಬ ಜನಗಳು ಕಸ್ಟಮರ್ಗಳು ರಿಕ್ವೆಸ್ಟು ಮಾಡಿ ನಾನು ಕಲಿಸಿದ್ರು. ಒಂದು ಅಕಾಡೆಮಿನ ಚೂಸ್ ಮಾಡ್ಕೊಂಡು ನಾನು ಮೇಕಪ್ನ ಕಲಿಯೋಕ್ಕೆ ಹೋಗಿದ್ದೆ. ನಾನು ಕುಣಿಗಲ್ನಲ್ಲಿರುವಂಥ ಅಕಾಡೆಮಿನೇ ಚೂಸ್ ಮಾಡಿ ಮೇಕಪ್ನ ಕಲ್ತ್ಕೊಳ್ಳೋಕೆ ಹೋಗಿದ್ದೆ. ಯಾಕೆಂದರೆ ನನ್ನ ಚಿಕ್ಕ ಚಿಕ್ಕ ಮಕ್ಕಳು ಇರೋದ್ರಿಂದ ನಿಯರ್ ಬೈ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿಯಾಗಿ ತೊಗೊಂಡೆ, ಅದು ನಿರ್ಧಾರನ ತೊಗೊಂಡೆ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ನನಗೆ ಅವರ ಬಿಹೇವಿಯರ್ ಆಗಿರ್ಬೋದು, ಮತ್ತು ಅವ್ರು ಯಾವ ರೀತಿ ಹೇಗೆ ನಡ್ಕೋತಾರೆ ಅನ್ನೋದು ನನಗೆ ಆಮೇಲೆ ಗೊತ್ತಾಯಿತು. ಬಟ್ ಇವರು ಹೇಗೆ ಅಂತ ಅಂದರೆ ಕಡಿಮೆ ಸಮಯದಲ್ಲಿ ಜಾಸ್ತಿ ದುಡ್ಡನ್ನ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಕಡಿಮೆ ಸಮಯದಲ್ಲಿ ಜಾಸ್ತಿ ದುಡ್ಡನ್ನ ಮಾಡೋದನ್ನ ಹೇಗೆ ತಿಳ್ಕೊಂಡಿರೋರು ಬೇಗ ಅದಕ್ಕೆ ತುಂಬಾ ಬೆಲೆ ಕಟ್ಟಬೇಕಾಗುತ್ತೆ ಅನ್ನೋದು, ಮುಂದೆ ತುಂಬ ಬೆಲೆ ಕಟ್ಟಬೇಕಾಗುತ್ತೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ದಾರೆ ಅನಿಸುತ್ತೆ. ಮೇ ಬಿ ಬೇಗ ಕಡಿಮೆ ಸಮಯದಲ್ಲಿ ಬೇಗ ದುಡ್ಡು ಮಾಡ್ಕೊಂಡು ಒಂದು ಲೈಫ್ನ ಸೆಟ್ಲ್ ಮಾಡೋಣ ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದು ಎಷ್ಟು ತುಂಬ ಕಷ್ಟ ಇದೆ ಈಗಿನ ಪ್ರಪಂಚದಲ್ಲಿ. ಈಗ ಬದುಕ್ತಿರೋದೇ 40 ವರ್ಷ, 45 ವರ್ಷ ಜನಗಳು. ಅದರಲ್ಲಿ ನಾವು ಈ ರೀತಿ ಪಾಪದನ ಸಂಪಾದನೆ ಮಾಡ್ಕೊಂಡು 20 ವರ್ಷಕ್ಕೆ ನಮ್ಮ ಜೀವನನ ಮುಕ್ತಾಯ ಮಾಡ್ಕೊಳ್ಳೋದು ಬದಲು ನಾವು ಕಷ್ಟಪಟ್ಟು ದುಡ್ದು 39 ವರ್ಷನಾದರೂ ಬದುಕಬೇಕು ಅನ್ನೋದು ನನ್ನ ಒಪಿನಿಯನ್ನು. ಬಟ್ ತುಂಬ ಜನಗಳಿಗೆ ಈ ರೀತಿಯಾಗಿ ಅನ್ಯಾಯ ಆಗ್ತಿರೋದನ್ನ ನನ್ನ ಕಣ್ಣಿಂದಂತೂ ನೋಡೋಕ್ಕಾಗ್ತಿರ್ಲಿಲ್ಲ. ಬಟ್ ರೀಲ್ಸ್ನ ಇವರು ಅಕಾಡೆಮಿನ ಓಪನ್ ಮಾಡೋ ಬದಲು ರೀಲ್ಸ್ ಅಕಾಡೆಮಿನ ಓಪನ್ ಮಾಡಿಕೊಂಡ್ರೇ ಆರಾಮಾಗಿ ರೀಲ್ಸ್ ಯಾವ ರೀತಿ ಮಾಡ್ಬೋದು, ಮತ್ತು ಹೌಸ್ ವೈಫ್ಗಳು ಯಾವ ರೀತಿ ದುಡ್ಡನ್ನ ತಂದು ದುಂದು ವೆಚ್ಚ ಮಾಡ್ಬೋದು ಅನ್ನೋದನ್ನ ತಿಳ್ಕೊತೀನಿ. ಬಟ್ ಇವ್ರಿಗೆ ಇವರು ಬೆಳೆಯೋದಕ್ಕೋಸ್ಕರ ಬೇರೆಯವ್ರನ್ನೆಲ್ಲ ಯೂಸ್ ಮಾಡ್ಕೊಂಡು ಬೆಳೀತಿದ್ದಾರಲ್ಲ ಅನ್ನೋದು ಅಷ್ಟೇ ಬೇಜಾರು ಹೊರತು, ಕಷ್ಟಪಟ್ಟಿರೋರಿಗೆ ಸಿಗೋದು ಇಷ್ಟುದ್ದ ಆದರೆ ಕಷ್ಟಪಡ್ದಲೇ ಇರೋರಿಗೆ ಸಿಗೋದು ಒಂದು ಮೊಳ ಅನ್ನೋದು ರೀತಿ ಇವರು ನಡ್ಕೋತಿದ್ದಾರೆ. ಬಟ್ ಇದು ಎಷ್ಟು ಮಟ್ಟಿಗೆ ಎಷ್ಟು ದಿನ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನಾನು ಮಾಡಿರುವಂಥ ತಪ್ಪು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ಅಲ್ಲ ಎರಡು ಸಲ, ಬಟ್ ಅವ್ರ ಸ್ಟೈಲಿಶಿಗೆ ಮಾರೋಗಬೇಡಿ ಜನಗಳು. ವರ್ಕ್ ಯಾರು ಚೆನ್ನಾಗಿರುತ್ತೋ ಅವರಿಗೆ ಬೆಲೆನ ಕೊಡಿ. ಬಟ್ ಒಂದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಪರವಾಗಿಲ್ಲ, ಅವ್ರ ವರ್ಕ್ ಚೆನ್ನಾಗಿದೆ ಅನ್ನೋದು ಕಾರಣಕ್ಕೋಸ್ಕರನಾದರೂ ಅವ್ರಿಗೆ ವರ್ಕ್ ಕೊಡಿ. ಬಟ್ ಇವ್ರ ರೀತಿ ಸ್ಟೈಲಿಶ್ ಆಗಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅನ್ನೋದು ಅದು ತುಂಬ ಮೆಂಟಲಿ ಶುದ್ಧ ಸುಳ್ಳು. ಬಟ್ ಒಂದ್ಸಲಿ ಕರ್ಕೊಂಡೋಗಿ ಮೇಕಪ್ ಮಾಡಿಸಿರೋರು ಯಾವುದೇ ಕಾರಣಕ್ಕೂ ಮತ್ತೆ ಮೇಕಪ್ ಮಾಡಿಸಿರೋ ಇಷ್ಟನೇ ಇಲ್ಲ. ಅವ್ರ ಪ್ರೊಫೈಲ್ನ ತೆಗ್ದು ನೋಡ್ಬೋದು ನೀವು. ಯಾವುದೇ ರೀತಿ ಆ ರೀತಿ ನಾನು ಇವ್ರ ಫ್ಯಾಮಿಲಿನಲ್ಲಿ ಹೋದ ಟೈಮ್ ಮೇಕಪ್ ಮಾಡ್ಕೊಂಡು ಹೋಗಿದ್ದೆ.
ಮತ್ತೆ ಈ ರೀತಿಯಾಗಿ ಮತ್ತೆ ಮೇಕಪ್ ಮಾಡೋಕ್ಕೆ ಬಂದಿದ್ದೀನಿ ಅನ್ನೋದು ಅವ್ರ ಹಿಸ್ಟ್ರಿನಲ್ಲೇ ಇಲ್ಲ. ಬಟ್ ಒಂದ್ಸರಿ ಕರೆಸಿದವರು ನಾನು ಯಾಕಾದರೂ ಕರೆಸಿದ್ನು, ನಾನು ಈ ಇನ್ಸ್ಟಾಗ್ರಾಮಲ್ಲಿ ನೋಡಿ ಕರೆಸ್ದೆ ಅಂತ ಹೇಳೋರು ನನಗೂ ಒಂದು ಮೂರು ನಾಲ್ಕು ಜನ ಹಾಗೆ ಹೇಳಿದ್ದಾರೆ. ಬಟ್ ಅವ್ರ ವರ್ಕೇನು ಅಷ್ಟೊಂದು ಚೆನ್ನಾಗಿಲ್ಲ. ಬಟ್ ಬರೀ ಎಡಿಟ್ ಮಾಡಿಬಿಟ್ಟು ಚೆನ್ನಾಗಿ ವೀಡಿಯೋಗಳನ್ನ ಹಾಕ್ತಾರೆ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬ್ಗಳಲ್ಲಾಗಿರ್ಬೋದು. ನಾನು ಅಲ್ಲಿ ವರ್ಕ್ ಹೋಗಿದ್ದೆ, ಇಲ್ಲಿ ವರ್ಕ್ ಹೋಗಿದ್ದೆ ಅಂತ ಇನ್ಸ್ಟಾಗ್ರಾಮ್ ಐಡಿ ಮೆನ್ಷನ್ ಮಾಡಿದ್ರೆ ನಮಗೂ ಎಲ್ಲೂ ಬೇಕಾದರೂ ವರ್ಕ್ ಸಿಗುತ್ತೆ. ಬಟ್ ನಮಗೆ ನಮ್ಮ ಶಾಪ್ನ ಕ್ಲೋಸ್ ಮಾಡ್ಕೊಂಡು ವರ್ಕ್ನ ಮಾಡೋಷ್ಟು ನನಗೆ ಪೇಷನ್ಸ್ ಇಲ್ಲ. ಬಟ್ ನನಗೆ ಆಲ್ರೆಡಿ ಇಲ್ಲೇ ತುಂಬ ಜನ ಕಸ್ಟಮರ್ ಇರೋದ್ರಿಂದ ನನಗೆ ಇಲ್ಲೇ ಕೂಡ ಕಷ್ಟ ಆಗುತ್ತೆ ಕೆಲಸ ಮಾಡೋದು. ಬಟ್ ಒಂದೊಂದು ದಿನ ಒಂದು ಮೇಕಪ್ಗೆ ಅಂತ ಹೋದರೆ ಒಂದೊಂದು ದಿನ ಎರಡು ದಿನ ಲಾಸೇ ಆಗಿಬಿಡುತ್ತೆ. ಬಟ್ ನನಗೆ ಆ ಥರ ಅನುಭವ ಆಗಿದೆ. ನಿಮಗೆ ಈ ರೀತಿ ಅನುಭವ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ವಿಡಿಯೋನ ಮಾಡಾಕ್ತಿದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ನೋಡಿ ಮಾಡಿ ಸೇರ್ಕೊಳ್ಳಿ. ಇವಾಗಂತೂ ತುಂಬ ದಂಧೆಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಮೇಕಪ್ ಬಗ್ಗೆ. ನಾವು ಹೇಳ್ಕೊಡ್ತಿದ್ದೀವಿ, ನಾವು ಹೇಳ್ಕೊಡ್ತಿದ್ದೀವಿ. ತುಂಬ ದಿನಗಳಿಂದ ಮೇಕಪ್ ಮಾಡ್ಕೊಂಬಂದಿರೋರನ್ನ ಮೂಲೆ ಗುಂಪು ಮಾಡಿಬಿಟ್ಟು ಇತ್ತೀಚೆಗೆ ಬಂದಿರೋರು ಆರ್ಭಟನ ಮಾಡ್ತಿದ್ದಾರೆ. ಇದರೆಲ್ಲರ ನಡುವೆ ಸುಳ್ಳು ಯಾವುದು ಸತ್ಯ ಯಾವುದು ಅಂತ ತಿಳ್ಕೊತೀವಲ್ಲ, ಅದೇ ರೀತಿ ಯಾವ ಅಕಾಡೆಮಿನಲ್ಲಿ ಯಾವ ರೀತಿ ಮೇಕಪ್ ಇದೆ, ಯಾವ ಅಕಾಡೆಮಿನಲ್ಲಿ ನೀಟಾಗಿ ಹೇಳ್ಕೊಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ಮತ್ತು ಅವ್ರ ಬಿಹೇವಿಯರ್ನ ತಿಳ್ಕೊಳ್ಳಿ. ಒಂದು ನಾಲ್ಕೈದು ಕಡೆ ವಿಚಾರಿಸಿ. ಒಂದ್ಸಲಿ ಕಲ್ತೋಗಿರೋರು ಮತ್ತೆ ಟಚ್ಚು ಕೂಡ ಇಟ್ಕೊಂಡಿಲ್ಲ. ಕೆಲವೊಂದಿಷ್ಟುಗಳು ಅವ್ರ ಬೇಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇರುವಂಥವ್ರು ಅಷ್ಟೇ ಅವ್ರ ಟಚ್ಚಲ್ಲಿ ಇರೋದು. ಸೆಲ್ಫ್ ರೆಸ್ಪೆಕ್ಟ್ ಇರುವಂಥವ್ರು ಯಾರೂ ಅವ್ರ ಟಚ್ಚಲ್ಲಿಲ್ಲ. ಕೆಲವರು ಏನೋ ಅವ್ರ ಜೊತೆ ಇದ್ದರೆ ನಾವು ಬೆಳೆದು ಬಿಡ್ತೀವಿ ಅಂತ ಇರುವಂಥ ಮೆಂಟಾಲಿಟಿ ಇರುವಂಥವ್ರು ಅಷ್ಟೇ ಅವ್ರ ಜೊತೆಯಲ್ಲಿ ಇರೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಇಷ್ಟು ವಿಡಿಯೋಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.